ಅಂದರೆ darshan ಅಭಿಮಾನಿಗಳು ಅನ್ಎಜುಕೇಟೆಡ್ ಅಂತಾರೆ ಸರ್. ಅನ್ಎಜುಕೇಟೆಡ್ ಅಂತ ಹೇಳ್ತಾರಲ್ಲ, ಅವ್ರುಗಳಿಗೆ ನಾನು ಹೇಳೋ ಒಂದು ಪ್ರಶ್ನೆ, ಅನ್ಎಜುಕೇಟೆಡ್ ಅನ್ಕೊಂಡವ್ರಿಗೆ ಸರ್ ನಾವು ಮಾಡ್ತಿರೋ ಒಳ್ಳೆ ಕೆಲಸಗಳು ತುಂಬ ಇದೆ. ಇವತ್ತು ಎಷ್ಟೋ ಜನ ಅವ್ರ ಹೆಸರಲ್ಲಿ ಅನುದಾನ ಮಾಡಿಸಿದ್ದಾರೆ. ಏನಕ್ಕೆ ಅಂತಂದರೆ ಅವ್ರ ಮೇಲಿರೋ ಅಭಿಮಾನ. ಅವರೆಲ್ಲ ಅನ್ಎಜುಕೇಟೆಡಾ? ಅನ್ಎಜುಕೇಟೆಡ್ ಆಗಿ ಒಳ್ಳೆ ಕೆಲಸ ಮಾಡ್ತಾರೆ, ಯಾರ್ದೇನೋ ತಲೆ ಒಡೆದು ಸಂಪಾದನೆ ಮಾಡ್ತಾ ಇಲ್ಲ. ಇವತ್ತು ಕೂಡ ಅವ್ರ ಕೈಲಾಗಂತ ಎಷ್ಟೋ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಅನ್ಎಜುಕೇಟೆಡ್ ಅದು ಹೆಂಗಾಗ್ಬಿಡ್ತಾರೆ ಹೇಳಿ ಸರ್? ಒಬ್ಬ ಎಜುಕೇಟೆಡ್ ಮಾಡಿದ್ರಂಥ ಕೆಲಸ ಒಬ್ಬ ಅನ್ಎಜುಕೇಟೆಡ್ ಅಭಿಮಾನಿಗಳು ಮಾಡ್ತಿದ್ದೀವಿ ಅಂದರೆ ಇದು ಸರ್ ಒಬ್ಬ ಫ್ಯಾನ್ ಆಗಿ ಪ್ರತಿಯೊಬ್ಬರಿಗೂ ಸಪೋರ್ಟ್ ಮಾಡ್ತಾ ಇರೋದು. ಅಂದರೆ ಪ್ರತಿಯೊಬ್ಬರಿಗೂ ನಾವು ಒಳ್ಳೇದನ್ನ ಮಾಡ್ತಾ ಇದೀವಿ, ಕೆಟ್ಟದ್ದು ಬಯಸ್ತಾ ಇಲ್ಲ, ಕೆಟ್ಟದ್ದು ಮಾಡ್ತಾ ಇಲ್ಲ. ಇವತ್ತಿಗೂ ಕೂಡ ಹೇಳಿದ್ನಲ್ಲ, ಗರ್ಭಿಣಿಯರಿಗೆ ಉಚಿತ. ನಾನೊಬ್ಬ ಅನ್ಎಜುಕೇಟೆಡ್ ಸರ್, ಹೆಂಗೆ ಸರ್ ಆಯ್ತೀವಿ? ಅನ್ಎಜುಕೇಟೆಡ್ ಅಂದ್ಕೊಂಡ್ರು ಸಹ ಒಳ್ಳೆ ಕೆಲಸ ಮಾಡ್ತಾ ಇನ್ನಲ್ಲ, ಯಾವ್ದೇನೋ ಕಿತ್ಕೊಂಡು ತಿಂತಿಲ್ವಲ್ಲ ನಾವು, ಮತ್ತೆ ಇನ್ನೆಂಗೆ ಸರ್ ನಾವು ಕೆಟ್ಟರಾಯ್ತೀವಿ? ಬೇರೆಯವ್ರ ಕಣ್ಣಲ್ಲಿ darshan ಅಭಿಮಾನಿಗಳು ಕೆಟ್ಟವರೇ ಆಗಿರ್ಬೋದು, ಅದು ಅವ್ರ ದೃಷ್ಟಿಲಿ. ಬಟ್ ಯಾವತ್ತೂ ಡಿಬಾಸ್ ಅಭಿಮಾನಿಗಳು ಲಾಯಲ್ ಆಗಿರ್ತೀವಿ ಸರ್, ಲಾಯಲ್ ಆಗೇ ಇದ್ದೀವಿ, ರಾಯಲ್ ಆಗಿ ಬದುಕ್ತೀವಿ. ಯಾವತ್ತೂ ಇನ್ನೊಬ್ಬರಿಗೆ ನಾವು ವಯ್ಯನ್ಸ್ ಇವತ್ತವರೆಗೂ ಬದುಕ್ತೀವಿ. ಬಾಸ್ ಹೆಸರಲ್ಲಿ ಎಷ್ಟು ಟ್ರೋಲ್ಗಳು ಮಾಡಿದ್ದಾರೆ ಸರ್. ಪ್ರತಿಯೊಬ್ಬರಿಗೂ ಹೇಳ್ತೀನಿ, ಆ ಮನುಷ್ಯ ಮಾಡಿರೋ ಒಳ್ಳೆ ಕೆಲಸದಲ್ಲಿ ಕಾಲು ಪರ್ಸೆಂಟು ನೀವು ಮಾಡಿ ತೋರಿಸ್ರಿ, ಆ ಅದ್ರ ಲೆವೆಲ್ ಬನ್ನಿ. ಆಮೇಲೆ ನೀವು ಟ್ರೋಲು ಇನ್ನೊಂದು ಅವ್ರ ಹೆಸರು ಕೆಡ್ದಾಗ ಮಾತಾಡೋದು, ಕೆಡ್ದಾಗ ಇದು ಮಾಡೋದು, ಅವ್ರ ಅಭಿಮಾನಿಗಳು ಮಾಡ್ತಾರಲ್ಲ ಒಳ್ಳೆ ಕೆಲಸ, ಅದನ್ನಾದ್ರೂ ನೀವು ಮಾಡಿ ತೋರಿಸಿ. ಅದನ್ನು ನೀವು ಮಾಡೋ ಯೋಗ್ಯತೆ ಇಲ್ಲ ಅಂದ್ರೆ ಒಬ್ಬರ ಬಗ್ಗೆ ಕೆಡ್ದಾಗ ಮಾತಾಡೋದು ತಪ್ಪು. ಕೈ ಮೇಲೂ ಕೂಡ ಡಿಬಾಸ್ ಅಂತ ಎಲ್ಲೂ ಇದೆ ನೋಡ್ರಿ ಬಟ್ಟೆ. ಸರ್, ಈ ಪ್ರೀತಿನ ತೋರಿಸೋದು ಅಭಿಮಾನಿಗಳು ಮಾತ್ರನೇ. ಯಾರ ಮೇಲೂ ಸುಮ್ಮನೆ ಆ ಪ್ರೀತಿ ಹುಟ್ಟಲ್ಲ, ಯಾರ ಮೇಲೂ ಈ ಅಭಿಮಾನ ಬರಲ್ಲ. ಈ ಮಟ್ಟಕ್ಕೆ ಅಭಿಮಾನ ಬತ್ತಂದ್ರೆ ಆ ಮನುಷ್ಯ ಮಾಡಿರೋ ಪ್ರತಿಯೊಂದು ಒಳ್ಳೊಳ್ಳೆ ಕೆಲಸಗಳು, ಕೆಟ್ಟದು ಒಂದು ಕಾಣಿಸ್ಬೋದು, ಸಾವಿರಾರು ಒಳ್ಳೆ ಕೆಲಸಗಳು ಮಾಡಿದ್ದಾರೆ. ಆದರೆ ಜನಕ್ಕೆ ಗೊತ್ತಾಗ್ತಿಲ್ಲ ಅವ್ರು ಮಾಡಿರೋ ಒಳ್ಳೆ ಕೆಲಸ ಯಾಕೆ ತೋರಿಸ್ಕೊಂಡಿಲ್ಲ ಅವರು ಇವತ್ತು. ಸರ್, ಒಂದು ಕಡೆ ಹಬ್ಬ ಅನ್ನೋದು ಖುಷಿ ಇದೆ, ಬಟ್ ಅವ್ರು ಇಲ್ಲ ಅನ್ನೋದು ನೋವಿದೆ. ನೋಡ್ರಿ, ಇವತ್ತು ಮನೆ ಹತ್ರ ಬಂದಿದ್ದೀವಿ. ಆ ಮನೆ ಹತ್ರ ಬಂದರೆ ಇವತ್ತು ನಮ್ಮ ಬಾಸ್ ಇಲ್ಲ, ಅಟ್ಲೀಸ್ಟ್ ಅವ್ರ ಮನೆನಾದ್ರೂ ನೋಡೋಣ ಅನ್ನೋ ಒಂದು ಆಸೆಗೋಸ್ಕರ ಇಲ್ಲಿ ಗಂಟೆ ಬಂದಿದೆ. ಬಟ್ ಆದರೂ ನೋಡಿ, ಜನ ಸುತ್ತಲೂ ಎಷ್ಟು ಜನ ತುಂಬಿದ್ದಾರೆ ಅಂದರೆ, ಬೇಕಾದ್ರೆ ನೀವೇ ನೋಡೋದು ಆಗ್ಲಿಂದ ಎಷ್ಟು ಜನ ಇದ್ದಾರೆ ಹುಡುಗರು. ಬಟ್ ಬಾಸ್ ಇಲ್ಲ ಅಂದ್ರೂ ಕೂಡ ಮನೆ ಹತ್ರ ಅಷ್ಟು ಅಭಿಮಾನಿಗಳು ಬರ್ತಾರೆ ಅಂದರೆ ಅವ್ರ ಮೇಲೆ ಇಟ್ಟಿರೋ ಪ್ರೀತಿ ಸರ್ ಅದು.
ಓಕೆ, ಸೊ ನಿಮ್ಗೆ ಎಷ್ಟು ಈಗ ಅಟ್ಲೀಸ್ಟ್ ಮನೆನಾದ್ರು ನೋಡೋಣ ಅಂತ ಬಂದ್ರಿ
ಸರ್? ಹೌದು ಸರ್, ಈಗ ಅವರಂತೂ ಇಲ್ಲ, ನಮ್ಮ ಬಾಸ್ ಅಂತೂ ಇಲ್ಲ. ಅಟ್ಲೀಸ್ಟ್ ಆ ಮನೆ ನೋಡಿದ್ರೆ ಅವ್ರು ನೋಡಿದೀವಿ ಅನ್ನೋ ಅಷ್ಟು ಫೀಲು, ಆ ಖುಷಿ ಅಷ್ಟು ಚೆನ್ನಾಗಿ ನಮಗೆ ಒಂದು ಫೀಲ್ ಬರ್ತದೆ.
ಓಕೆ, ಸೊ ಫೋಟೋ ಎಲ್ಲ ಹಾಕೊಂಡಿದ್ದೀರಿ, ಆಮೇಲೆ ಕೆಲವೊಂದು ಡೈಲಾಗ್ಗಳು ವೈರಲ್ ಆಗಿದೆ ನಿಮ್ದೆಲ್ಲ.
ಹೌದು ಸರ್,
darshan ಅಭಿಮಾನಿ ಅಂತಾನೆ ಗುರುತಿಸ್ತಾರೆ ನಿಮ್ಮನ್ನ.
ಖಂಡಿತ ಸರ್, ಅದೊಂದು ಖುಷಿ ಇದೆ ಸರ್. ಯಾಕಂದ್ರೆ ಅದು ಇವತ್ತಿಗೂ ಕೂಡ ನಮ್ಮ ಬಾಸ್ ಅಭಿಮಾನಿ ಅಂತ ಗುರುತಿಸ್ತಾರೆ ಅಂದರೆ ಸರ್, ಅದೆಷ್ಟು ಖುಷಿ ಅಂದರೆ ಹೇಳ್ಕೊಳಕ್ಕಾಗಲ್ಲ, ಆ ಖುಷಿನೇ ಬೇರೆ ಸರ್. ಇವತ್ತಿಗೂ ಕೂಡ ಬೆಳಗ್ಗೆನೂ ಕೂಡ ಒಬ್ಬರು ನಮ್ಮ ಬಾಸ್ ಅಭಿಮಾನಿನೇ ಅವರು ಕೂಡ, ಅವರು ನಮ್ಮನ್ನು ಗುರ್ತಿಡ್ದು ಪಾಪ ಅವರು ಕೂಡ ಒಂದಷ್ಟು ಮಾತಾಡಿದ್ರು. ಮತ್ತು ಹೊಟ್ಟೆಪಾಡು ಚಾಟ್ಸು ಅವರು ಸಹ ಬೆಳಗ್ಗೆ ಫೋನ್ ಮಾಡಿ ಪಾಪ ನಮ್ಮ ಬಾಸ್ ಹೆಸರಲ್ಲಿ ಅನುದಾನ ಬೇರೆ ಮಾಡ್ತಿದ್ರು. ಅದನ್ನೆಲ್ಲ ನೋಡಿ ಒಂಥರ ತುಂಬ ಖುಷಿ ಆಯಿತು. ಇವತ್ತು ಬೆಳಗ್ಗೆ ಎಲ್ಲರೂ ಮೀಟ್ ಮಾಡ್ಕೊಂಡು ಎಲ್ಲರೂ ಮಾತಾಡ್ಸ್ಕೊಂಡು ನಮ್ಮ ಬಾಸ್ನಂತೂ ನೋಡೋಕ್ಕಾಗಲ್ಲ, ಅಟ್ಲೀಸ್ಟ್ ಮನೆ ನೋಡೋಣ ಅಂತ ಇಲ್ಲಿ ಗಂಟ ಬಂದಿದೆ, ಬಟ್ ಆಗ್ತಾಯಿಲ್ಲ.
ತುಂಬ ಬೇಜಾರಾಗ್ತಿದೆ ಅವರಿಲ್ಲ ಅನ್ನೋದು. ಆದಷ್ಟು ಬೇಗ ಈ ನಮ್ಮ ಸರ್ಕಾರ ಆಗಿರ್ಬೋದು, ನಮ್ಮ ಕಾನೂನು ಆಗಿರ್ಬೋದು, ನಮ್ಮ ಬಾಸ್ಕೊಂದು ಒಂದೇ ಒಂದು ಅವಕಾಶ ಕೊಟ್ಟು ಒಂದು ಈಚೆಗಡೆ ಒಂದು ಕಳಿಸ್ಕೊಡೋ ಒಂದು ಒಂದು ವ್ಯವಸ್ಥೆ ಮಾಡ್ಕೊಡ್ಬೇಕು ಅನ್ನೋದೊಂದು ತುಂಬ ಆಸೆ ಇದೆ. ಏನಕ್ಕೆ ಅಂದರೆ ಅವರಿಂದ ಇವತ್ತು ಸಮಾಜಕ್ಕೆ ಇನ್ನೂ ಒಳ್ಳೊಳ್ಳೆ ಕೆಲಸ ಆಗೋದು ತುಂಬ ಇದೆ. ಅವ್ರ ಹೆಸರಲ್ಲಿ ಅನ್ನ ತಿನ್ನೋರು ಸಾವಿರಾರು ಜನ ಇದ್ದಾರೆ, ಅವ್ರ ಹೆಸರಲ್ಲಿ ಇವತ್ತು ಜೀವನ ಮಾಡೋರು ಇದ್ದಾರೆ. ಇವತ್ತು ಅವರಿಂದ ಎಷ್ಟೋ ಜನಕ್ಕೆ ಒಳ್ಳೇದಾಗುತ್ತೆ ಅಂದಾಗ ಅಂಥ ವ್ಯಕ್ತಿ ಒಳಗಡೆ ಎಲ್ಲ ಇರಬೇಕಾರದು, ಹೊರಗಡೆ ಇರಬೇಕು. ಅದು ನಿಜವಾಗ್ಲೂ ನಮಗಂತೂ ತುಂಬ ಆಸೆ, ಅವ್ರು ಎಷ್ಟು ಬೇಗ ಈಚೆ ಬರ್ತಾರೆ ಅಂತ ನಾವು ದೇವ್ರ ಹತ್ರ ಕೇಳ್ಕೊತಾ ಇದ್ದೀವಿ.
ಅಣ್ಣ ಬರೋಣ ಹಂಗೆ ಪಕ್ಕಕ್ಕೆ. ಸೊ ಎಲ್ಲಿಂದ ಬಂದಿರೋದು ನೋಡಿ, ಇವರು ಟಿ ಶರ್ಟ್ ಹಾಕೊಂಡ್ ಬಂದಿದ್ದಾರೆ
ನೋಡಿ. ಆಮೇಲೆ ಇವರು ನೋಡ್ರಿ ಡಿಬಾಸ್ ಅಭಿಮಾನಿ ನೋಡಿ, ಟಿ ಶರ್ಟ್ ಮೇಲೆ ಕೂಡ ನಮ್ಮ ಬಾಸ್ ಫೋಟೋ ಇದೆ. ಹಾಂ ನೋಡ್ರಿ, ಈ ಪ್ರೀತಿನ ಯಾರು ತೋರಿಸ್ತಾರೆ?
ಕೈ ಮೇಲೆ.
ಹಾಂ ನೋಡ್ರಿ, ಈ ಕೈ ಮೇಲೂ ಕೂಡ ಡಿಬಾಸ್ ಅಂತ ಇಲ್ಲೂ ಇದೆ ನೋಡ್ರಿ ಬಟ್ಟೆ. ಸರ್, ಈ ಪ್ರೀತಿನ ತೋರಿಸೋದು ಅಭಿಮಾನಿಗಳು ಮಾತ್ರನೇ. ಯಾರ ಮೇಲೂ ಸುಮ್ಮನೆ ಆ ಪ್ರೀತಿ ಹುಟ್ಟಲ್ಲ, ಯಾರ ಮೇಲೂ ಈ ಅಭಿಮಾನ ಬರಲ್ಲ. ಈ ಮಟ್ಟಕ್ಕೆ ಅಭಿಮಾನ ಬತ್ತಂದರೆ ಆ ಮನುಷ್ಯ ಮಾಡಿರೋ ಪ್ರತಿಯೊಂದು ಒಳ್ಳೊಳ್ಳೆ ಕೆಲಸಗಳು, ಕೆಟ್ಟದು ಒಂದು ಕಾಣಿಸ್ಬೋದು, ಸಾವಿರಾರು ಒಳ್ಳೆ ಕೆಲಸಗಳು ಮಾಡಿದ್ದಾರೆ. ಆದರೆ ಜನಕ್ಕೆ ಗೊತ್ತಾಗ್ತಿಲ್ಲ ಅವ್ರು ಮಾಡಿರೋ ಒಳ್ಳೆ ಕೆಲಸಕ್ಕೆ ತೋರಿಸ್ಕೊಂಡಿಲ್ಲ ಅವರು. ಇವತ್ತಿಗೂ ಕೂಡ ಬೆಳಗ್ಗೆ ಒಬ್ಬರು ಸಿಕ್ಕರು ನಮ್ಮ ಆಟೋದಾರೆ, ಅವ್ರಿಗೂ ಕೂಡ ನಮ್ಮ ಬಾಸ್ ಎಷ್ಟೋ ಒಂದು ಸಹಾಯ ಮಾಡಿದ್ದಾರೆ ಅಂದರು. ಬಟ್ ಅದನ್ನು ಹೇಳ್ಕೋಬಾರ್ದು ಅಂತ ಅವ್ರಿಗೊಂದು ವಾರ್ನಿಂಗ್ ಕೊಟ್ಟು ಕಳಿಸಿದ್ದಾರೆ. ಅಂಥ ವ್ಯಕ್ತಿ ಸರ್. ಇವತ್ತು ಆ ಮನುಷ್ಯ ಒಳಗೆ ಇರೋದಕ್ಕಿಂತ ಈಚೆಗಡೆ ಬರೋಕು, ನಮ್ಗಳ ಜೊತೆ ಇರಬೇಕು ಅನ್ನೋದು ನಮ್ಮ ಆಸೆ. ಇವತ್ತಿಗೂ ಒಬ್ಬ ಅಭಿಮಾನಿ ಎಲ್ಲ ರೋಡಲ್ಲಿ ಕಾಣಿಸ್ತಾರೆ, ಅಟ್ಲೀಸ್ಟ್ ಈ ಥರ ಫೋಟೋ ಆಟೋ ಮೇಲೆ ಹಾಕಿದ್ರು ಸಹ ನಮ್ಮ ಬಾಸು ರೋಡಲ್ಲಿ ನಿಲ್ಲಿಸಿ ಮಾತಾಡ್ಸ್ಕೊಂಡು ಹೋಗ್ತಾರೆ. ಅಟ್ಲೀಸ್ಟ್ ಐದು ನಿಮಿಷ ಮಾತಾಡೋಕ್ಕಾಗಲ್ಲ, ಒಂದು ಸೆಕೆಂಡು ಈ ಫೋಟೋ ನೋಡಿದ್ರ thank you ಅಣ್ಣ ಅಂತ ಅಟ್ಲೀಸ್ಟ್ ಅಷ್ಟಾದರೂ ಮಾತಾಡ್ಬಿಟ್ಟು ಹೋಗ್ತಾರೆ. ಅದೊಂದೇ ಖುಷಿ ನಮಗೆ, ತುಂಬ ಖುಷಿ ಆಗುತ್ತೆ
ಸೊ ಈಗ ನೋಡಿ, darshan ಅಭಿಮಾನಿಗಳು ಅನ್ಎಜುಕೇಟೆಡ್, ಬರೀ ಹಿಂಗೆ ತರಲೆಗಳು, ಬರೀ ನೈಕರ್ ಹಾಕ್ತಾರೆ, ಸೊ ಈ ತರದೆಲ್ಲ ಕೇಳಿದ್ರ.
ಸರ್. ಇನ್ನೊಂದೇನೆಂದರೆ darshan ಅಭಿಮಾನಿಗಳು ಅನ್ಎಜುಕೇಟೆಡ್ ಅಂತಾರೆ ಸರ್. ಅನ್ಎಜುಕೇಟೆಡು ಅಂತ ಹೇಳ್ತಾರಲ್ಲ, ಅವ್ರುಗಳಿಗೆ ನಾನು ಹೇಳೋ ಒಂದು ಪ್ರಶ್ನೆ, ಅನ್ಎಜುಕೇಟೆಡ್ ಅನ್ಕೊಂಡವ್ರಿಗೆ ಸರ್ ನಾವು ಮಾಡ್ತಿರೋ ಒಳ್ಳೆ ಕೆಲಸಗಳು ತುಂಬ ಇದೆ. ನನ್ನ ಆಟದಲ್ಲೇ ಗರ್ಭಿಣಿಯರಿಗೆ ಉಚಿತ ಅಂತ ತುಂಬ ಸರಿ ನಾನು ಹೇಳಿದ್ದೀನಿ, ಇವತ್ತಿಗೂ ನಾನು ಬಿಟ್ಟಿದ್ದೀನಿ. ಅದನ್ನು ಪ್ರತಿಯೊಂದು ನಾವು ವೀಡಿಯೋ ಮಾಡಿ ತೋರ್ಸೋಕ್ಕಲ್ಲ. ಯಾಕೆಂದರೆ ನಮ್ಮ ಬಾಸು ಅವ್ರು ಯಾರಿಗಾರು ಒಬ್ರಿಗೆ ಒಳ್ಳೇದನ್ನು ಸಹಾಯ ಮಾಡಿದ್ರೆ ತೋರಿಸ್ಕೊಂಡಿಲ್ಲ. ಹಂಗಿದ್ದಾಗ ನಾವು ಕೂಡ ಅದನ್ನೆಲ್ಲ ಬಾಡಿಗೆ ಬಿಟ್ಟು ಬಿಡೋದನ್ನು ನಾವು ತೋರ್ಸೋಕ್ಕೋಗಲ್ಲ. ಅವ್ರ ಹೆಸರು ಒಂದು ಒಳ್ಳೆ ಅಭಿಮಾನದಲ್ಲಿ ಪ್ರೀತಿಯಿಂದ ಅವ್ರೇನು ಸಹಾಯ ಮಾಡ್ತಾರೆ ಅದೇ ರೀತಿಯಲ್ಲಿ ನಾವು ಅವ್ರ ಅಭಿಮಾನಿಗೆ ಗರ್ಭಿಣಿಯರಿಗೆ ಉಚಿತ ಖಂಡಿತವಾಗ್ಲೂ ನಾವು ಮಾಡ್ತಾ ಇದ್ದೀವಿ. ಅದೊಂದು. ಮತ್ತು ಇವತ್ತು ಎಷ್ಟೋ ಜನ ಅವ್ರ ಹೆಸರಲ್ಲಿ ಅನುದಾನ ಮಾಡಿಸಿದ್ದಾರೆ. ಏನಕ್ಕೆ ಅಂತಂದರೆ ಅವ್ರ ಮೇಲಿರೋ ಅಭಿಮಾನ. ಅವರೆಲ್ಲ ಅನ್ಎಜುಕೇಟೆಡಾ, ಅನ್ಎಜುಕೇಟೆಡ್ ಆಗಿ ಒಳ್ಳೆ ಕೆಲಸ ಮಾಡ್ತಾರೆ, ಯಾರ್ದೇನೋ ತಲೆ ಒಡೆದು ಸಂಪಾದನೆ ಮಾಡ್ತಾ ಇಲ್ಲ. ಇವತ್ತು ಅವ್ರು ಅನ್ಕೊಂಡಿರೋದೇ ಬೇರೆ. ಅಭಿಮಾನಿಗಳನ್ನ ಎಷ್ಟು ಟ್ರಿಗರ್ ಮಾಡ್ತಾರೆ ಕೆಲವರು ಅಂದರೆ, ಸರ್ ನಿಜ ಹೇಳ್ತೀನಿ, ಒಬ್ಬ ಅಭಿ ಒಬ್ಬ ಅಭಿಮಾನಿ ಇವತ್ತು ಒಬ್ಬೊಬ್ಬ ಅಭಿಮಾನಿ ಇಡೀ ಇಷ್ಟು ಜನರಲ್ಲ, ಪ್ರತಿಯೊಬ್ಬರು ಒಂದೊಂದು ಒಳ್ಳೆ ಕೆಲಸ ಮಾಡ್ತಾರೆ. ಇವತ್ತು ಮಾಡ್ದವ್ರು ಯಾರೋ ಇದ್ದಾರಾ ಸರ್? ಪ್ರತಿಯೊಬ್ಬರು ಮಾಡ್ತಾರೆ. ಬಟ್ ಬೆಳಕು ಕಾಣಿಸ್ಕೋತಲ್ಲ, ಯಾರು ತೋರಿಸ್ಕೊತಲ್ಲ. ಯಾಕೆ? ನಮ್ಮ ಬಾಸ್ ಮೇಲಿರೋ ಪ್ರೀತಿ. ಅವ್ರು ಮಾಡಿರೋದೇ ತೋರಿಸ್ಕೊಂಡಿಲ್ಲ, ನಾವ್ಯಾಕೆ ತೋರಿಸ್ಕೋಬೇಕಂತ ಬಿಟ್ಟು ಎಷ್ಟೋ ಜನ ಯಾರು ತೋರಿಸ್ಕೊತಾ ಇಲ್ಲ. ಇವತ್ತು ನಾವು ಕೂಡ ಅಷ್ಟೇ ಸರ್, ನಮ್ಮ ಬಾಸ್ ಹೆಸರಲ್ಲಿ ಒಳ್ಳೆ ಕೆಲಸ ಮಾಡ್ತಾ ಇದೀವಿ, ಯಾವತ್ತೂ ಕೆಟ್ಟ ಕೆಲಸ ನಾವು ಮಾಡಿಲ್ಲ.
ಆಮೇಲೆ ಅವಾಗಲೇ ಯಾರೋ ಆಟೋ ಸಿಕ್ಕಿದ್ರು, ಅವ್ರಿಗೇನೋ ಆಟೋ ಕೊಡ್ಸಿದ್ರೆ ಏನೋ ಹೇಳ್ತಾ ಇದ್ರು.
ಸರ್ ಹೌದು, ಪಾಪ ಒಬ್ಬರು ನಮ್ಗೊಬ್ಬ ಬೆಳಗ್ಗೆ ಒಬ್ಬರು ಸ್ನೇಹಿತರು ಸಿಕ್ಕರು ಸರ್. ದಾರಿಲಿ ಹೋಗ್ಬೇಕಾದ್ರೆ ಪಾಪ ಅವ್ರು ಗುರ್ತಿಡ್ದು ನಮ್ಮ ಬಾಸ್ ಅಭಿಮಾನಿ ಅಂತ ಬಿಟ್ಟು ನಮ್ಮನ್ನು ಮಾತಾಡ್ಸೋರು. ಅವರು ಅಭಿಮಾನಿ, ನಾನು ಅಭಿಮಾನಿನೇ. ಬಟ್ ಅವ್ರು ಹೇಳಿದಾಗ ಒಂದು ಎಷ್ಟು ಖುಷಿ ಆಗೋಯ್ತು ಅಂದರೆ ಸರ್, ಆ ಮನುಷ್ಯ ಒಂದು ಹ್ಯಾಂಡಿಕ್ಯಾಪ್ ಅಂತ ಹೇಳೋಕೆ ಇಷ್ಟ ಆಗಲ್ಲ, ಬಟ್ ಒಬ್ಬ ಡ್ರೈವರಿಗೆ ಅವ್ರ ಕಷ್ಟನ ನೋಡಿ ನಮ್ಮ ಬಾಸು ಸ್ಪಂದಿಸಿದ್ದಾರೆ. ಆದರೆ ಅವರು ಹೇಳ್ಕೊಳ್ಳೋಕ್ಕೆ ಮುಜುಗರ ಪಡ್ತಾರೆ. ಬಟ್ ಅದನ್ನು ನಾವು ಹೇಳೋದು ತಪ್ಪಾಗುತ್ತೆ. ಆದರೆ ಈ ಪರಿಸ್ಥಿತಿಲಿ ಹೇಳ್ಬೇಕು ಅನಿವಾರ್ಯತೆ ಇದೆ. ಯಾಕೆಂದರೆ ನಮ್ಮ ಬಾಸ್ ಮಾಡಿರೋ ಒಳ್ಳೆ ಕೆಲಸ ಇರೋದ್ರಿಂದ ಇವತ್ತು ಅವ್ರಿಗೂ ಕೂಡ ಒಂದು ಕಷ್ಟಕ್ಕೆ ಒಂದು ಆಟೋ ಕೊಡಿಸಿದ್ದಾರೆ, ಅವ್ರ ಜೀವನಕ್ಕೆ ಒಂದು ದಾರಿ ಮಾಡಿಕೊಟ್ಟಿದ್ದಾರೆ ಸರ್. ಒಂದು ಅವ್ರಿಗೆ ಒಂದು ಮೊಬೈಲ್ ಕಳೆದೋಗಿರೋದು ಸಹ ಒಂದು ಮೊಬೈಲ್ ಕೊಡಿಸಿದ್ದಾರೆ ಪಾಪ. ಅಂದರೆ ಆ ವ್ಯಕ್ತಿ ಕಷ್ಟ ನೋಡಿ ಆ ಥರ ಮಾಡಿದ್ದಾರೆ. ಆದರೆ ಅದನ್ನು ನಮ್ಮ ಬಾಸು ಹೇಳ್ಕೊಂಡಿಲ್ಲ, ಅವರು ಕೂಡ ಹೇಳ್ಕೊಂಡಿಲ್ಲ. ಈಗ ಅದು ಬೆಳಗ್ಗೆ ನನಗೆ ಗೊತ್ತಾದಾಗ ಅದು ನಮಗೂ ಕೂಡ ಬೇಜಾರಾಗುತ್ತೆ ಹೇಳ್ಕೊಳ್ಳೋಕ್ಕೆ. ಬಟ್ ಪರಿಸ್ಥಿತಿ ಏನಂದರೆ ನಮ್ಮ ಬಾಸ್ ಮಾಡಿರೋ ಒಳ್ಳೆ ಕೆಲಸ, ಈ ಥರ ಒಳ್ಳೆ ಕೆಲಸ ಅವರು ಮಾಡಿದ್ದಾರೆ, ಅವ್ರ ಅಭಿಮಾನಿಗೆ ನಾವು ಮಾಡ್ತಾಯಿದ್ವಿ. ಇವತ್ತು ಆ ಡ್ರೈವರು ಕೂಡ ಆಟೋ ತೊಗೊಂಡು ಸರ್ ಅವ್ರ ಹೆಸರಲ್ಲಿ ಎಷ್ಟೋ ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಗೊತ್ತಾ ಸರ್. ಇವತ್ತು ಆ ಡ್ರೈವರು ನಮ್ಮ ಬಾಸ್ ನಂಗೆ ಆಟೋ ಕೊಡಿಸಿದ್ದಾರೆ ಅನ್ನೋ ಒಂದು ಖುಷಿನಲ್ಲಿ ಇವತ್ತು ಕೂಡ ಅವ್ರ ಕೈಲಾಗಂಥ ಎಷ್ಟೋ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಅನ್ಎಜುಕೇಟೆಡ್ ಅದು ಹೆಂಗಾಗ್ಬಿಡ್ತಾರೆ ಹೇಳಿ ಸರ್? ಒಬ್ಬ ಎಜುಕೇಟೆಡು ಮಾಡಿದ್ರಂಥ ಕೆಲಸ ಒಬ್ಬ ಅನ್ಎಜುಕೇಟೆಡ್ ಅಭಿಮಾನಿಗಳು ಮಾಡ್ತಿದ್ದೀವಿ ಅಂದರೆ ಇದು ಸರ್ ಒಬ್ಬ ಮನುಷ್ಯ ಡ್ರೈವರಾಗಿ ಒಬ್ಬ ಫ್ಯಾನಾಗಿ ಪ್ರತಿಯೊಬ್ಬರಿಗೂ ಸಪೋರ್ಟ್ ಮಾಡ್ತಾ ಇರೋದು. ಅಂದರೆ ಪ್ರತಿಯೊಬ್ಬರಿಗೂ ನಾವು ಒಳ್ಳೇದನ್ನು ಮಾಡ್ತಾಯಿದ್ದೀವಿ, ಕೆಟ್ಟದ್ದು ಬಯಸ್ತಾ ಇಲ್ಲ, ಕೆಟ್ಟದ್ದು ಮಾಡ್ತಾ ಇಲ್ಲ. ಇವತ್ತಿಗೂ ಕೂಡ ಹೇಳಿದ್ನಲ್ಲ, ಗರ್ಭಿಣಿಯರಿಗೆ ಉಚಿತ. ನಾನೊಬ್ಬ ಅನ್ಎಜುಕೇಟೆಡ ಸರ್, ಹೆಂಗೆ ಸರ್ ಆಯ್ತೀವಿ? ಅನ್ಎಜುಕೇಟೆಡ್ ಅಂದ್ಕೊಂಡ್ರು ಸಹ ಒಳ್ಳೆ ಕೆಲಸ ಮಾಡ್ತಾ ಇನ್ನಲ್ಲ, ಯಾವ್ದೇನೋ ಕಿತ್ಕೊಂಡು ತಿಂತಿಲ್ವಲ್ಲ ನಾವು, ಮತ್ತೆ ಇನ್ನೆಂಗೆ ಸರ್ ನಾವು ಕೆಟ್ಟರಾಯ್ತೀವಿ? ಬೇರೆಯವ್ರ ಕಣ್ಣಲ್ಲಿ darshan ಅಭಿಮಾನಿಗಳು ಕೆಟ್ಟವರೇ ಆಗಿರ್ಬೋದು, ಅದು ಅವ್ರ ದೃಷ್ಟಿಲಿ. ಬಟ್ ಯಾವತ್ತು ಡಿಬಾಸ್ ಅಭಿಮಾನಿಗಳು ಲಾಯಲ್ ಆಗಿರ್ತೀವಿ ಸರ್, ಲಾಯಲ್ ಆಗೇ ಇದ್ದೀವಿ, ರಾಯಲಾಗಿ ಬದುಕ್ತೀವಿ. ಯಾವತ್ತೂ ಇನ್ನೊಬ್ಬರಿಗೆ ನಾವು ವಯ್ಯನ್ಸ್ ಇವತ್ತವರೆಗೂ ಬದುಕ್ತಾರಲ್ಲ ಸರ್.
ವಿರೋಧಿ ವಿರೋಧಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ವಿರೋಧಿಗಳು ಏನು ಗೊತ್ತಾ ಸರ್, ಅವರು ಇನ್ನೊಬ್ಬರನ್ನ ಆಡ್ಕೊಂಡು ಬದುಕೋದ್ರೆಲ್ಲ ಅವ್ರ ಜೀವನ ಕಳೆದೋಯ್ತು. ತಾನು ಮುಂದೆ ಬರಲಿಲ್ಲ, ಬರೋರ್ನ ಅವ್ರು ಸಹಿಸೋಕ್ಕಾಗ್ತಿಲ್ಲ ಅವ್ರಿಗೆ. ಯಾಕಂದರೆ ಈಗ ಅವರು ಮುಂದೆ ಬರೋ ಛಲ ಇಲ್ಲ. ಅಟ್ಲೀಸ್ಟ್ ಒಬ್ಬ ಯಾರೋ ಮುಂದೆ ಹೋಯ್ತಾನೆ ಇರಪ್ಪ ಖುಷಿ ಪಡೋಣ, ಖುಷಿ ಪಡೋ ಯೋಗ್ಯತೆ ಅವ್ರಿಗಿಲ್ಲ. ಹಂಗಿದ್ದಾಗ ಇನ್ನೊಬ್ಬರನ್ನ ನೋಡಿ ಅಸೂಯೆ ಪಡೋದು, ಇನ್ನೊಬ್ಬರ ಬಗ್ಗೆ ಟೀಕೆ ಮಾಡೋದು. ಸರ್ ನಮ್ಮ ಬಾಸ್ ಹೆಸರಲ್ಲಿ ಎಷ್ಟು ಟ್ರೋಲ್ಗಳು ಮಾಡಿದ್ದಾರೆ ಸರ್. ಪ್ರತಿಯೊಬ್ಬರಿಗೂ ಹೇಳ್ತೀನಿ, ಆ ಮನುಷ್ಯ ಮಾಡಿರೋ ಒಳ್ಳೆ ಕೆಲಸದಲ್ಲಿ ಕಾಲು ಪರ್ಸೆಂಟು ನೀವು ಮಾಡಿ ತೋರಿಸ್ರಿ, ಆ ಅದ್ರ ಲೆವೆಲ್ ಬನ್ನಿ. ಆಮೇಲೆ ನೀವು ಟ್ರೋಲು ಇನ್ನೊಂದು ಅವ್ರ ಹೆಸರು ಕೆಡ್ದಾಗ ಮಾತಾಡೋದು, ಕೆಡ್ದಾಗ ಇದು ಮಾಡೋದು, ಅವ್ರ ಅಭಿಮಾನಿಗಳು ಮಾಡ್ತಾರಲ್ಲ ಒಳ್ಳೆ ಕೆಲಸ, ಅದನ್ನಾದ್ರೂ ನೀವು ಮಾಡಿ ತೋರಿಸಿ. ಅದನ್ನು ನೀವು ಮಾಡೋ ಯೋಗ್ಯತೆ ಇಲ್ಲ ಅಂದ್ರೆ ಒಬ್ಬರ ಬಗ್ಗೆ ಕೆಡ್ದಾಗ ಮಾತಾಡೋದು ತಪ್ಪು ಅಲ್ವಾ ಸರ್? ಒಬ್ಬ ಮನುಷ್ಯನ ಬಗ್ಗೆ ಯಾಕೆ ಕೆಡ್ದಾಗ ಮಾತಾಡ್ತೀರಾ? ಆ ಲೆವೆಲ್ ಬರೋಕಂದ್ರೆ ಸುಮ್ಮನೆ ಅಲ್ಲ ಸರ್, ಆ ಲೆವೆಲ್ ಬರೋಕೆ ಅವ್ರು ಪಟ್ಟರೆ ಅವ್ರ ಕಷ್ಟ ಅವ್ರಿಗೆ ಗೊತ್ತು. ಅದ್ರ ಲೆವೆಲ್ ಬೇಡ, ಅಟ್ಲೀಸ್ಟ್ ಅವ್ರ ಅಭಿಮಾನಿಗಳು ನಾವುಗಳು ಮಾಡ್ತಿದ್ವಲ್ಲ ಈ ಕೆಲಸ ನಮ್ಮ ಲೆವೆಲ್ ಬಂದು ಮಾತಾಡಲಿ, ಅವ್ರ ಯೋಗ್ಯತೆ ಅದು ಇಲ್ಲ. ಆದರೂ ಕೂಡ ಟೀಕೆ ಮಾಡೋದು, ಕಮೆಂಟ್ ಮಾಡೋದು, ಇಲ್ದಿರೋ ಮಾತುಗಳೇ ಮಾತಾಡ್ತಾರೆ. ಅದೇನಕ್ಕೆ ಅವ್ರಿಗೇನು ಸಿಗುತ್ತೋ, ಯಾರು ದುಡ್ಡು ಕೊಟ್ಟು ಮಾಡಿಸ್ತಾರೋ, ಇಲ್ಲ ಅವ್ರಿಗೆ ಯಾರು ಕಿರೀಟ ಹಾಕ್ತಾರೋ ಗೊತ್ತಿಲ್ಲ. ಹಾಕಿಸ್ಕೊಂಡು ಚೆನ್ನಾಗಿರಲಿ. ನಮ್ಮ ಬಾಸ್ ಹೇಳಿದ್ರಲ್ಲ, ಯಾರು ಏನೇ ಅಂದರು ನೊಂದ್ಕೊಳ್ಳಲ್ಲ, ಬೇಜಾರು ಮಾಡ್ಕೊಳ್ಳಲ್ಲ, ಕೋಪ ಮಾಡ್ಕೊಳ್ಳಲ್ಲ, ಅಷ್ಟೇ ಸರ್.